ನೋಡಿ ಫ್ರೆಂಡ್ಸ್, ನಾನಿವತ್ತು ತೊಂಡೆಕಾಯಿ ಗಿಡದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಇದು ಸುಮಾರು ಅಂದರೆ 2 ವರ್ಷದ್ದು ತೊಂಡೆಕಾಯಿ ಗಿಡ ಇದು. ಮೇಲೆ ಟ್ಯಾರೆಸ್ ಮೇಲೆ ಮನೆ ಹತ್ರ ಪಾಟಲ್ಲಿ ಹಾಕಿಟ್ಟಿದ್ದೆ. ಅಂದರೆ ಪಾಟಲ್ಲಿ ಸ್ವಲ್ಪ ಕಡಿಮೆ ಬಿಡ್ತಾಯಿತ್ತು. ಆಮೇಲೆ ಅದನ್ನ ತಗೊಂಬಂದು ಇಲ್ಲಿ ತೋಟದಲ್ಲಿ ಹಾಕೋಣ ಅಂತ ಹಾಕಿದೆ. ತೋಟದಲ್ಲಿ ಹಾಕಿದ ಮೇಲೆ ಕೂಡ ಒಂದು ಎರಡನೇ ಸಾರಿ ಇದು ಕಟ್ಟಿಂಗ್ ಮಾಡಿ ಮತ್ತೆ ಹಬ್ಕೊಂಡಿರೋದು. ಇವಾಗ ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್ ಗಿಡ. ನೋಡಿ, ಅಲ್ಲಿಂದ ಎಲ್ಲ ಬರ್ತಾಯಿದೆ, ಬರೀ ಕಾಯಿಗಳು. ಒಂದು ದಿವಸಕ್ಕೆ ಏನಿಲ್ಲ ಅಂದ್ರೇನು ಒಂದು 1/4 ಕೆಜಿ ಮೇಲೆ ಸಿಗುತ್ತೆ. ಡೈಲಿ ಕಿತ್ಕೊಂಡು ಹೋದ್ರೇನು ಒಂದೆರಡು ದಿವಸ ಬಿಟ್ಟರೆ ಅರ್ಧ ಕೆಜಿ ಮೇಲೆ ಸಿಗುತ್ತೆ. ಇನ್ನು ಬಳ್ಳಿಗಳು ಹಬ್ಕೊಂಡು ಹೋಗ್ತಾಯಿದೆ. ಕೆಳಗಡೆ ಅಡಿಕೆ ಗಿಡಗಳಿಟ್ಟಿದ್ದೀನಿ, ಒಂದು 5-6 ಗಿಡಗಳಿಟ್ಟಿದ್ದೀನಿ. ಹಂಗಾಗಿ ಅದಕ್ಕೆ ಮೇಲೆ ತೊಂಡೆಕಾಯಿ ಗಿಡ ಹಬ್ಸೋಣ ಅಂತೇಳ್ಬಿಟ್ಟು ಕಂಬಿಯಲ್ಲಿ ಚಪ್ರ ಥರ ಕಟ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಕಾಯಿ. ಹಿಂಗೆ ಕೆಳಗಡೆ ಕಿತ್ಕೋಬೋದು ಕಾಯಿಗಳನ್ನ. ನಮಗೆ ಕೆಮ್ಮು ಬಂದಾಗ ಈ ತೊಂಡೆಕಾಯಿನ ಒಂದೆರಡು ಕಿತ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ತಿಂದರೆ ಕೆಮ್ಮು ವಾಸಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟೊಂದು ಕಾಯಿ ಮೊನ್ನೆ ತಾನೇ ಕಿತ್ಕೊಂಡು ಹೋಗಿದ್ದೆ, ಬಿಡ್ತಾನೇ ಇದ್ದಾವೆ. ಇನ್ನೂ ತುಂಬ ಇದ್ದಾವೆ, ಬಿಡಿಸ್ಕೋಬೇಕು. ಇದ್ರ ಕೆಳಗಡೆ ಸ್ವಲ್ಪ ಜಾಗದಲ್ಲೇ ನಾನು ಒಂದು ಸ್ವಲ್ಪ ಸ್ವಲ್ಪ ತರಕಾರಿಗಳು ಹಾಕ್ಕೊಂಡು ಹೋಗೋದು. ಇಲ್ಲಿ ಕೆಳಗಡೆ ಮೂಲಂಗಿ ಚೆಲ್ಲಿದ್ದೀನಿ, ಮೂಲಂಗಿನೂ ಬರ್ತಾಯಿದೆ. ಇಲ್ಲಿ ಅಡಿಕೆ ಗಿಡಗಳು, ಅದಕ್ಕೆ ಚಪ್ರ ಥರ ತೊಂಡೆಕಾಯಿ ಗಿಡ. ಮತ್ತು ನಾವು ಇದನ್ನೆಲ್ಲ ಚೆನ್ನಾಗಿ ಹಬ್ಕೊಂಡು ಹೋದ್ಮೇಲೆ ಸ್ವಲ್ಪ ಕಾಯಿ ಬಿಡೋದು ಕಡಿಮೆ ಆದಾಗ ಮತ್ತೆ ಒಂದೊಂದು ಸ್ವಲ್ಪ ಸ್ವಲ್ಪ ಒಂದಿಷ್ಟಿಷ್ಟು ಬಿಟ್ಬಿಟ್ಟು ಕಟ್ ಮಾಡಿದ್ರೆ ಮತ್ತೆ ಚೆನ್ನಾಗಿ ಚಿಗುರು ಬರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.